Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ದೇವರಗುಡಿ ಚಿತ್ರದಲ್ಲಿ ವಿಷ್ಣುವರ್ಧನ್ ಭಾರತಿ ನಟಿಸಿರುವಂತಹ ಚಿತ್ರ ಈ ಮಾಮರವೆಲ್ಲೋ ಕೋಗಿಲೆಯೆಲ್ಲೋ ಅಂತ ಸಾಂಗನ್ನು ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಕೇಳೋಣ. ಹೇ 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 ಹಾ, ಮಾಮರವೆಲ್ಲೋ ಕೋಗಿಲೆಯೆಲ್ಲೋ ಏನೀ ಸ್ನೇಹ ಸಂಬಂಧ, ಎಲ್ಲಿಯದು ಈ ಅನುಬಂಧ. ಮಾಮರವೆಲ್ಲೋ ಕೋಗಿಲೆಯೆಲ್ಲೋ, ಮಾಮರವೆಲ್ಲೋ ಕೋಗಿಲೆಯೆಲ್ಲೋ ಏನೀ ಸ್ನೇಹ ಸಂಬಂಧ, ಎಲ್ಲಿಯದು ಈ ಅನುಬಂಧ. ಸೂರ್ಯನು ಎಲ್ಲೋ ತಾವರೆಯೆಲ್ಲೋ ಕಾನಲು ಕಾತರ ಕಾರಣವೇನೋ, ಚಂದಿರನೆಲ್ಲೋ ನೈದಿಲೆಯೆಲ್ಲೋ ನೋಡಲು ಹರಳುವ ಸಡಗರವೇನೋ, ಎಲ್ಲೇ ಇರಲಿ ಹೇಗೆ ಇರಲಿ ಕಾಣುವ ಆಸೆ ಏತಕ್ಕೆ ಏನು. ಮಾಮರವೆಲ್ಲೋ ಕೋಗಿಲೆಯೆಲ್ಲೋ, ಮಾಮರವೆಲ್ಲೋ ಕೋಗಿಲೆಯೆಲ್ಲೋ ಏನೀ ಸ್ನೇಹ ಸಂಬಂಧ, ಎಲ್ಲಿಯದು ಈ ಅನುಬಂಧ. ಹುಣ್ಣಿಮೆಯಲ್ಲಿ ತನ್ನನೆ ಗಾಳಿ ಬೀಸಲು ನಿನ್ನ ನೆನಪಾಗುವುದು, ದಿನರಾತ್ರಿಯಲಿ ಕಾಂತದಲ್ಲಿ ಏಕೋ ಏನೋ ನೋವಾಗುವುದು. ಬಯಕೆಯು ತುಂಬಿ ಆಸೆಯ ದುಂಬಿ ಎದೆಯನ್ನು ಕೊರೆದು ಕಾಡುವುದೇನು. ಮಾಮರವೆಲ್ಲೋ ಕೋಗಿಲೆಯೆಲ್ಲೋ, ಮಾಮರವೆಲ್ಲೋ ಕೋಗಿಲೆಯೆಲ್ಲೋ ಏನೀ ಸ್ನೇಹ ಸಂಬಂಧ, ಎಲ್ಲಿಯದು ಈ ಅನುಬಂಧ. ಏನೀ ಸ್ನೇಹ ಸಂಬಂಧ, ಎಲ್ಲಿಯದು ಈ ಅನುಬಂಧ.
ಫ್ರೆಂಡ್ಸ್, ಈ ಸಾಂಗು ಪ್ರತಿಯೊಬ್ಬರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ವಿಷ್ಣುವರ್ಧನ್ ಅವರು ಅವ್ರಿಗೆ ಈ ಸಾಂಗನ್ನು ಹಾಡ್ತಾ ಇರೋದು ವಿಷ್ಣುವರ್ಧನ್ ಅವರು ಮೂವಿನಲ್ಲಿ ತುಂಬ ತುಂಬಾ ಚೆನ್ನಾಗಿದೆ. ಭಾರತಿಯವರು ಕೂಡ ಇದ್ದಾರೆ ಈ ಸಾಂಗಲ್ಲಿ. ನೋಡಿ, ದೇವ್ರ ಗುಡಿ ಮೂವಿನ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ದೇವ್ರ ಗುಡಿ ಮೂವಿ. ಫ್ರೆಂಡ್ಸ್, ಈ ಸೀನಲ್ಲಿ ನಾನು ವಿಡಿಯೋ ಮಾಡಿರೋದ್ರಲ್ಲಿ ಬರ್ತಾ ಇರೋದು ನಮ್ಮ ಒಂದು ಹಳ್ಳಿಯಲ್ಲಿ ನೈನ್ತು ಸ್ಟ್ಯಾಂಡರ್ಡ್ ನಮ್ಮ ಅಕ್ಕನ ಮಗಳಾದಂತಹ ಹುಡುಗಿ ನೈನ್ತು ಸ್ಟ್ಯಾಂಡರ್ಡು ಅವರ ಸ್ಕೂಲಲ್ಲಿ ಮಾಡ್ತಾ ಇರುವಂತಹ ಸ್ವಾತಂತ್ರ್ಯ ದಿನಾಚರಣೆ ಪ್ರೋಗ್ರಾಮ್. ಫ್ರೆಂಡ್ಸ್, ಹಳ್ಳಿಯಲ್ಲಿ ಕೂಡ ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿ. ಯಾವುದು ಸಾಂಗ್ಗೆ ಒಂದು ಡ್ಯಾನ್ಸನ್ನು ಮಾಡಿಸ್ತಾ ಇರೋದು ತುಂಬ ಚೆನ್ನಾಗಿದೆ. ಹಳ್ಳಿ ಕೂಡ ಈ ರೀತಿ ತುಂಬ ಚೆನ್ನಾಗಿ ಮಾಡ್ತಾರೆ. ಸ್ವಾತಂತ್ರ್ಯ ದಿನಾಚರಣೆ ಪ್ರೋಗ್ರಾಮ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಸಾಂಗು ತುಂಬ ಅದ್ಭುತವಾಗಿ ಬರೆದಿದ್ದಾರೆ ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಅದ್ಭುತವಾಗಿ ಬರೆದಿದ್ದಾರೆ. ಬರೆದಿರೋರಿಗೆ ನಾವು ಹ್ಯಾಟ್ಸಪ್ಪನ್ನು ಹೇಳೋಣ. ಮಾಮರವೆಲ್ಲೋ ಕೋಗಿಲೆಯೆಲ್ಲೋ ಏನೀ ಸ್ನೇಹ ಸಂಬಂಧ, ಅಂದರೆ ಮಾಮರ ಎಲ್ಲೋ ಕೋಗಿಲೆ ಎಲ್ಲೋ ಅವರಿಬ್ಬರಿಗೂ ಯಾವ ರೀತಿ ಸಂಬಂಧ ಅಂತಂದು ಈ ಸಾಂಗಲ್ಲಿ ಒಂದು ಅದ್ಭುತವಾದಂತಹ ಒಂದು ಸಿಚುವೇಶನ್ನ ಕೊಟ್ಟಿದ್ದಾರೆ. ತುಂಬ ಅದ್ಭುತವಾಗಿದೆ. ಫ್ರೆಂಡ್ಸ್, ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ತುಂಬ ಅದ್ಭುತವಾದಂತಹ ಮತ್ತಷ್ಟು ಮತ್ತಷ್ಟು ಸಾಂಗ್ಸನ್ನು ನಾನು ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲೇ ಇರಿ ಹೇಗೆ ಇರಿ ಕಾಣುವ ಆಸೆ ಏತಕೋ ಏನೋ, ಮಾಮರವೆಲ್ಲೋ ಕೋಗಿಲೆಯೆಲ್ಲೋ, ಎಲ್ಲೇ ಇರಿ ಹೇಗೆ ಇರಿ ಕಾಣುವ ಆಸೆ ಏತಕೋ ಏನೋ. ನೋಡಿ ಎಷ್ಟು ಚೆನ್ನಾಗಿದೆ. ದಿನರಾತ್ರಿಯಲ್ಲಿ ಏಕಾಂತದಲ್ಲಿ ಏಕೋ ಏನೋ ನೋವಾಗೋದು, ಅಂದರೆ ಅವರಿಗೆ ಮನಸ್ಸಲ್ಲಿ ಒಂದು ರೀತಿ ಪ್ರೀತಿ ಅನ್ನೋದು ಹುಕ್ಕಿದೆ ಬೇರೆಯವರಿಂದ, ಬೇರೆ ಹೆಣ್ಣುಮಗಳಿಂದ ಪ್ರೀತಿ ಅನ್ನೋದು ಆಗಿರೋದ್ರಿಂದ ಆ ಮನಸ್ಸಲ್ಲಿ ಆ ರೀತಿ ನೋವು ತುಂಬಿಕೊಂಡಿದೆ ಅಂತ ಸಾಂಗಲ್ಲಿ ತೋರಿಸಿರೋದು. ಬಯಕೆಯ ತುಂಬಿ ಆಸೆ ದುಂಬಿ ಎಷ್ಟು ಚೆನ್ನಾಗಿದೆ ನೋಡಿ.